ನಮಸ್ಕಾರ ಸ್ನೇಹಿತರೆ. ಉಡುಪಿ ಅಂದಾಕ್ಷಣ ನಮಗೆ ಮೊದಲು ಜ್ಞಾಪಕಕ್ಕೆ ಬರೋದು ಉಡುಪಿ ಮಠದ ಶ್ರೀಕೃಷ್ಣ. ಸೊ ಸಾಮಾನ್ಯವಾಗಿ ನಾವು ಉಡುಪಿಗೆ ಹೋದಾಗ ಉಡುಪಿ ಮಠಕ್ಕೆ ಹೋಗಿ ಶ್ರೀಕೃಷ್ಣನ ದರ್ಶನ ಮಾಡಿಕೊಂಡು ಬಂದ್ಬಿಡ್ತೀವಿ. ಆದರೆ ಈ ಉಡುಪಿ ನಗರದಲ್ಲೇ ಇನ್ನೂ 3 ಪ್ರಮುಖ ದೇವಸ್ಥಾನಗಳಿವೆ. ಅವು ಬಹಳ ಪ್ರಾಚೀನ ಕಾಲದ್ದು. ಹಾಗಾದ್ರೆ ಆ ಉಡುಪಿಯಲ್ಲಿರ್ತಕ್ಕಂತಹ ಪ್ರಾಚೀನ ದೇವಾಲಯಗಳು ಯಾವುವು ಅಂತ ಹೇಳ್ತೇನೆ ಬನ್ನಿ. ಮೊದಲನೇದು ಚಂದ್ರಮೌಳೇಶ್ವರ ದೇವಸ್ಥಾನ. ಶ್ರೀಕೃಷ್ಣ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೊದಲು ಈ ದೇವಸ್ಥಾನಕ್ಕೆ ಭೇಟಿ ನೀಡಲೇಬೇಕೆಂಬ ಒಂದು ಪ್ರಮುಖ ನಂಬಿಕೆ ಇದೆ. ಇದನ್ನ 7ನೇ ಮತ್ತು 8ನೇ ಶತಮಾನಗಳ ನಡುವೆ ನಿರ್ಮಿಸಲಾಯಿತು ಅಂತ ಕೂಡ ಹೇಳಲಾಗುತ್ತೆ ಮತ್ತು ಇದು ನೆಲದ ಮಟ್ಟಕ್ಕಿಂತಲೂ ಕೆಳಗಡೆಗೆ ನಿರ್ಮಿಸಲಾಗಿದೆ. ಈ ದೇವಸ್ಥಾನದಲ್ಲಿ 2 ಶಿವಲಿಂಗಗಳು ಇವೆ. ಇನ್ನು ಎರಡನೇದ್ದು ಬಂದು ಅನಂತೇಶ್ವರ ದೇವಸ್ಥಾನ. ಉಡುಪಿಯ ರಥ ಬೀದಿಯ ಹೃದಯ ಭಾಗದಲ್ಲಿ ನೆಲೆಗೊಂಡಿರುವ ಶ್ರೀ ಅನಂತೇಶ್ವರ ದೇವಸ್ಥಾನವು ಉಡುಪಿಯ ಅತ್ಯಂತ ಪೂಜ್ಯ ಮತ್ತು ಪ್ರಾಚೀನ ದೇವಸ್ಥಾನಗಳಲ್ಲಿ ಒಂದಾಗಿದೆ. ಇದು ಕ್ರಿಸ್ತಶಕ 7 ಅಥವಾ 8ನೇ ಶತಮಾನದ್ದು ಅಂತ ಹೇಳಲಾಗುತ್ತೆ. ಈ ಸನ್ನಿಧಾನವನ್ನ ಪ್ರಾಚೀನವಾಗಿ ಉಡುಪಿಯ ಮಹಾದೇವ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಮೂರನೇದು ಬಂದು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ. ಇದು ವಿಷ್ಣುವಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಸ್ಥಾನವಾಗಿದೆ. ಇಲ್ಲಿ ವಿಷ್ಣುವಿನ ಜೊತೆಗೆ ಅವರ ಇಬ್ಬರು ಪತ್ನಿಯರಾದ ಶ್ರೀದೇವಿ ಮತ್ತು ಭೂದೇವಿಯ ಜೊತೆ ಇಲ್ಲಿ ವಿಷ್ಣು ದೇವರು ನೆಲೆಸಿದ್ದಾರೆ. ಇಲ್ಲಿನ ದೇವರ ವಿಗ್ರಹವನ್ನ 12,000 ಸಾಲಿಗ್ರಾಮಗಳಿಂದ ಮಾಡಲ್ಪಟ್ಟಿದೆ ಅಂತ ಕೂಡ ಹೇಳಲಾಗುತ್ತೆ. ಸ್ನೇಹಿತರೆ, ನೀವೇನಾದರೂ ಉಡುಪಿಗೆ ಹೋದ್ರೆ ಉಡುಪಿ ಕೃಷ್ಣನ ಜೊತೆ ಈ 3 ದೇವಸ್ಥಾನಕ್ಕೆ ಕೂಡ ಭೇಟಿ ನೀಡಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋ ಮುಗಿಸ್ತೀವಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.